ಸಾವಿರ ಪಡೆಗಳು ಸಮರವೇ ಸಾರಲಿ.
ಗಜ ಗಾಂಭೀರ್ಯ ಪದಕ್ಕೆ ಅರ್ಥ ತಂದುಕೊಟ್ಟಿದ್ದ ಬಲಭೀಮ ದಸರೆಯ ಮಾಜಿ ಕ್ಯಾಪ್ಟನ್ ಅರ್ಜುನ ಎಂಟು ಬಾರಿ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿ ಹೊತ್ತು ಸೈ ಎನಿಸಿಕೊಂಡಿತ್ತು. ಆದರೆ ದುರದೃಷ್ಟವಶಾತ್ ಕಳೆದ ಡಿಸೆಂಬರ್ನಲ್ಲಿ ಹಾಸನದ ಯಳಸೂರು ಬಳಿಯ ಕಾಡಾನೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ವೇಳೆ ಒಂಟಿ ಸಲಗದ ಜೊತೆ ಕಾದಾಟ ನಡೆಸಿ ಅರ್ಜುನ ಆನೆ ವೀರ ಮರಣವನ್ನಪ್ಪಿದ್ದು ನಮಗೆಲ್ಲ ಗೊತ್ತೇ ಇದೆ. ಕೋಟಿ ಕೋಟಿ ಜನರ ಪ್ರೀತಿಯ ದಸರಾ ಆನೆ ಅರ್ಜುನ ಅಗಲಿ ಒಂದು ವರ್ಷ ಕಳೆದಿದೆ. ಆದರೆ ಅರ್ಜುನನ ಮೇಲಿನ ಅಭಿಮಾನ ಪ್ರೀತಿ ಮಾತ್ರ ಇನ್ನೂ ಕಡಿಮೆಯಾಗಿಲ್ಲ. ಕಾಡಾನೆ ಸೆರೆ ಕಾರ್ಯಾಚರಣೆಯಲ್ಲಿ ಕಾಡಿನಲ್ಲಿ ವೀರ ಮರಣ ಹೊಂದಿದ ಅರ್ಜುನನಿಗೆ ಸ್ಮಾರಕ ನಿರ್ಮಾಣವಾಗಬೇಕೆಂಬ ಅಭಿಮಾನಿಗಳ ಕೋರಿಕೆ ಕಡೆಗೂ ಈಡೇರಿದೆ. ಹಾಗೆಯೇ ಇದೀಗ ಅರ್ಜುನನ ಆಕರ್ಷಕವಾದ ಪುತ್ಥಳಿ ಕೂಡ ನಿರ್ಮಾಣವಾಗಿದೆ. ಕಲಾವಿದ ಧನಂಜಯ್ ಪಡುಕ್ ಅವರ ಕೈಚಳಕದಲ್ಲಿ ಹನ್ನೊಂದು ಅಡಿಯ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದ್ದು, ಅರ್ಜುನನ ಸಮಾಧಿ ಮೇಲೆ ಪುತ್ಥಳಿ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭವಾಗಿದೆ. ಅರವತ್ನಾಲ್ಕು ವರ್ಷದಲ್ಲೂ ಇಪ್ಪತ್ನಾಲ್ಕರ ಚಿರಯುವಕನಂತೆ ಕಾಡಾನೆ ಜೊತೆ ಹೋರಾಡಿ ವೀರ ಮರಣವನ್ನ ಅಪ್ಪಿದ ಸಾಹಸಿ ಅರ್ಜುನನನ್ನ ಕನ್ನಡಿಗರು ಎಂದೂ ಮರೆಯುವಂತಿಲ್ಲ. ಆದರೆ ಅರ್ಜುನ ಆನೆಯ ಪ್ರತಿಮೆ ನೋಡುಗರ ಕಣ್ಮನ ಸೆಳೆಯುತ್ತಿದ್ದು, ಅರ್ಜುನನಷ್ಟೇ ಉದ್ದ, ಎತ್ತರ, ಅರ್ಜುನನಿಗಿದ್ದ ದಂತದಷ್ಟೇ ಗಾತ್ರದ ಆಕರ್ಷಕ ದಂತಗಳು, ಥೇಟ್ ಅರ್ಜುನನೇ ಬಂದು ಕಾಡಿನ ನಡುವೆ ನಿಂತಿದ್ದಾನೇನೋ ಎಂದು ಭಾಸವಾಗುವಂತಹ ವಿಸ್ಮಯಕಾರಿ ರೀತಿಯಲ್ಲಿ ಪುತ್ಥಳಿ ಮೂಡಿಬಂದಿದೆ. ಇನ್ನು ಅರ್ಜುನ ಆನೆ ಹತ್ತು ಅಡಿ ಇದ್ದು, ಇದೀಗ ಒಂಬತ್ತು ಪಾಯಿಂಟ್ ಎಂಟು ಅಡಿ ಎತ್ತರ ಹಾಗೂ ಹನ್ನೆರಡು ಪಾಯಿಂಟ್ ನಾಲ್ಕು ಅಡಿ ಉದ್ದದ ಅರ್ಜುನನ ಪುತ್ಥಳಿಯನ್ನ ನಿರ್ಮಾಣ ಮಾಡಲಾಗಿದೆ. ಅಲ್ಲದೆ ಅರ್ಜುನ ಆನೆಯ ಎರಡು ಪ್ರತಿಮೆಗಳನ್ನ ನಿರ್ಮಾಣ ಮಾಡಿದ್ದು, ಒಂದನ್ನ ಕಾಡಾನೆ ಜೊತೆ ಹೋರಾಡಿ ಸಾವನ್ನಪ್ಪಿದ ದಬ್ಬಳ್ಳಿಕಟ್ಟೆ ಅರಣ್ಯದಲ್ಲಿ ಹಾಗೂ ಮತ್ತೊಂದನ್ನ ಬಳ್ಳೆ ಆನೆ ಶಿಬಿರದಲ್ಲಿ ನಿರ್ಮಿಸಲಾದ ಸ್ಮಾರಕದ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕಾಡಿನ ಮಧ್ಯದಲ್ಲಿ ಸ್ಮಾರಕ ನಿರ್ಮಾಣ ಮಾಡಿರುವುದರಿಂದ ಕಾಡಾನೆಗಳ ಹಾವಳಿ ಆತಂಕ ಅಂತೂ ಇದ್ದೇ ಇದೆ. ಹಾಗಾಗಿಯೇ ಸ್ಮಾರಕದ ಸುತ್ತ ಆನೆ ಕಂದಕ ಹಾಗೂ ಸೋಲಾರ್ ಬೇಲಿಯನ್ನ ಅಳವಡಿಸಿ ಸ್ಮಾರಕಕ್ಕೆ ಸುರಕ್ಷತೆಯನ್ನ ಒದಗಿಸಲಾಗಿದೆ. ಒಟ್ಟಿನಲ್ಲಿ ಅರ್ಜುನ ಮಡಿದ ಸ್ಥಳದಲ್ಲೇ ಸ್ಮಾರಕ ನಿರ್ಮಾಣವಾಗಬೇಕೆನ್ನುವ ಕೋಟಿ ಕೋಟಿ ಅಭಿಮಾನಿಗಳ ಕೋರಿಕೆ ಹಾಗೂ ಬೇಡಿಕೆ ಈಡೇರುವ ಸಮಯ ಬಂದಿದ್ದು, ಹತ್ತಾರು ಗೊಂದಲ ಪ್ರಶ್ನೆಗಳ ನಡುವೆ ಅರ್ಜುನನ ಆಕರ್ಷಕ ಮೂರ್ತಿಯಂತೂ ಸಿದ್ಧಗೊಂಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಮಾರಕ ಸಾರ್ವಜನಿಕರ ವೀಕ್ಷಣೆಗೆ ಮುಕ್ತವಾಗಲಿದೆ ಎಂದು ಅರಣ್ಯ ಇಲಾಖೆ ತಿಳಿಸಿದೆ.